ಮೇಲೆ ಕಳ್ಳರು, ಕೆಳಗೆ ಖಾಕಿ, ಚಿನ್ನದ ಅಂಗಡಿ ಕನ್ನಕ್ಕೆ ಯತ್ನ. ಹೌದು, ಬೆಂಗಳೂರಿನ ಅವೆನ್ಯೂ ರೋಡ್ನಲ್ಲಿ ಕಳ್ಳತನಕ್ಕೆ ಹೀಗೆ ಒಂದು ಪ್ರಯತ್ನವನ್ನ ಪಡಲಾಗಿದೆ. ಅವೆನ್ಯೂ ರೋಡಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಸಾವಿರಾರು ಅಂಗಡಿಗಳಿರುವಂತಹ ಪ್ರದೇಶ. ಅಲ್ಲಿ ಕಳ್ಳತನ ಮಾಡಿದ್ರೆ ಒಂದಷ್ಟು ಏನೋ ಇವರು ಬೆಲೆ ಬಾಳೋ ವಸ್ತುಗಳೋ ಹಣನೋ ಸಿಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಹೊಂಚಾಕಿ ಕಳ್ಳತನ ಮಾಡಕ್ ಬಂದಿದ್ದಾರೆ. ಬೆಳಗ್ಗಿನ ಜಾವ 3:30 ಸುಮಾರಿಗೆ ಒಂದು ಘಟನೆ ನಡೆಯುತ್ತೆ. ಚಿನ್ನದ ಅಂಗಡಿಯಂತೆ. ಚಿನ್ನದ ಅಂಗಡಿಗೆ ನುಗ್ಗಿ ಕಳ್ಳತನಕ್ಕೆ ಕಳ್ಳರು ಯತ್ನಿಸಿರ್ತಾರೆ. ಮುಖಕ್ಕೆ ಬಟ್ಟೆ, ಮಾಸ್ಕ್ ಹಾಕಿ ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಕಳ್ಳರನ್ನ ನೋಡಿ 112ಗೆ ಕಾಲ್ ಮಾಡಿರ್ತಾನೆ ಸೆಕ್ಯೂರಿಟಿ. ಸ್ಥಳಕ್ಕೆ ಪೊಲೀಸರು ಬಂದಿದ್ದನ್ನ ನೋಡಿ ಈ ಕಳ್ಳರು ಬಚ್ಚಿಟ್ಕೊಳ್ತಾರೆ. ಬಳಿಕ ಕಟ್ಟಡದಿಂದ ಜಂಪ್ ಮಾಡಿ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಒಂದ್ ಕಡೆ ಪೊಲೀಸರು ಬಂದ್ರಲ್ಲ ಅಂತ, ಇನ್ನೊಂದು ಕಡೆ ಅಲ್ಲೇ ಇದ್ರು ಕಳ್ಳರು ಹಿಡಿಯೋಕೆ ಇವ್ರಿಗೆ ಆಗಿಲ್ಲ ಅನ್ನೋದು. ಅದು ಯಾರು ಇವ್ರೇನ್ ಬೀಟ್ ಹಾಕೊಂಡ್ ಬಂದಿದ್ದಲ್ಲ ಅಂತ ಕಾಣಿಸುತ್ತೆ. ಪೊಲೀಸರು ಫೋನ್ ಮಾಡ್ಯಾರೆ 112ಗೆ, ಯಾರೋ ಸೆಕ್ಯೂರಿಟಿ ಹಿಂಗ್ ಕಳ್ಳರು ಬಂದಿದ್ದಾರೆ ಅಂತ ಬಂದಿದ್ದಾರೆ. ಆದ್ರೂ ಕಳ್ಳರು ಬಚಾವಾಗಿ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಥವಾ ಹಿಡಿಯೋಕೇನ್ ಬಹಳ ಇವ್ರು ಪ್ರಯತ್ನ ಪಟ್ಟಿಲ್ಲ. ಆಮೇಲೆ ಬೆಂಗಳೂರು ಅಂತಲ್ಲ, ಬಹಳಷ್ಟು ಕಡೆ ಹೇಗೆ ನಡೆಯುತ್ತೆ ಈ ತರದ ಕಳ್ಳ ಪೊಲೀಸ್ ಆಟ ಅಂತ ಅಂದ್ರೆ, ಕಳ್ಳ ಯಾರು ಅನ್ನೋದು ಕ್ಲಿಯರ್ ಆಗಿ ಪೊಲೀಸರಿಗೆ ಗೊತ್ತಿರುತ್ತೆ. ಕೆಲವರು ಅದನ್ನೇನು ಆರೋಪ ಮಾಡ್ತಾರೆ, ಇದನ್ನ ಅಡ್ಜಸ್ಟ್ಮೆಂಟು ಮತ್ತು ಇದು ಅದೇ ತರದ ಅದೇ ಗಿರಾಕಿನೋ ಮತ್ತೊಂದೋ ಗೊತ್ತಿಲ್ಲ. ಯಾಕಂದ್ರೆ ಕಳ್ಳರು ಅಲ್ಲಿ ಬಹಳ ಸುಲಭವಾಗಿ ಅಲ್ಲಿಂದ ಓಡಿ ಎಸ್ಕೇಪ್ ಆಗಿದ್ದಾರೆ, ಪೊಲೀಸರು ಬಂದರೂ ಕೂಡ ಅವ್ರಿಗೆ ಹಿಡಿಯೋಕ್ಕಾಗಿಲ್ಲ ಅನ್ನೋಂಥದ್ದು ವಿಷಯ ಇಲ್ಲಿ ನೋಡಿ. ಒಬ್ಬ ಇಬ್ಬ ಅಲ್ಲ, 6 ಮಂದಿ 7 ಮಂದಿ ಕಳ್ಳರಿರುವಂಥ ಟೈಮ್ ಅದು. ಒಬ್ಬನೂ ಹಿಡಿಯೋಕ್ಕಾಗಿಲ್ಲ ಪೊಲೀಸರಿಗೆ ಅಂತ ಅಂದ್ರೆ ಲೆಕ್ಕ ಹಾಕಿ. ಸೊ ಇದು ಸಿಸಿ ಕ್ಯಾಮ್ರಾದಲ್ಲೆಲ್ಲ ಕ್ಲಿಯರ್ ಆಗಿ ಸೆರೆಯಾಗಿದೆ ಕೂಡ. ಕಳ್ಳರು ಒಬ್ಬೊಬ್ಬರಾಗೆ ಹೀಗೆ ಬಹಳ ಹರಿಬರಿಯಲ್ಲಿ ಓಡಿ ಹೀಗೆ ಎಸ್ಕೇಪ್ ಆಗ್ತಾ ಇರುವಂಥದ್ದು ಕಾರಣ ಅಂತ ಅಂದ್ರೆ ಪೊಲೀಸರು ಕೆಳಗಡೆ ಬಂದಿದ್ದಾರೆ, ಆ ಕಾರಣಕ್ಕಾಗಿ. 8 ಮಂದಿ ಆಯ್ತು ನೋಡಿ ಅಲ್ಲಿಗೆ. ಆಮೇಲೆ ಇವರೆಲ್ಲ ಹಾರ್ಬೇಕಾದ್ರೆ ಅಲ್ಲೇ ಇದ್ದಾರೆ ಕೆಳಗಡೆ ಪೊಲೀಸರು. ಆದರೂ ಇವ್ರುಗಳನ್ನ ಲಾಕ್ ಮಾಡ್ಕೊಳ್ಳೋದಕ್ಕೆ ಪೊಲೀಸರುಗಳಿಗೆ ಸಾಧ್ಯ ಆಗಿಲ್ಲ. 3:30 ಸುಮಾರಿಗೆ ನಡೆದಿರುವಂತಹ ಘಟನೆ ಬೆಂಗಳೂರಿನ ಅವೆನ್ಯೂ ರೋಡ್ನಲ್ಲಿ. ಪೊಲೀಸರು ನೋಡಿ ಇಲ್ಲಿ ಓಡಾಡ್ತಿದ್ದಾರೆ, ಇನ್ನೊಬ್ಬ ಕಳ್ಳ ಮೇಲೇನೆ ಇದ್ದಾನೆ ಆ ಟೈಮ್ನಲ್ಲೂ ಕೂಡ.
ನೋಡಿ, ಮೊದಲಿಂದ ಈ ದೃಶ್ಯ ಇನ್ನೊಮ್ಮೆ ನೋಡೋದಾದ್ರೆ ಹೀಗೆ ಒಬ್ಬ ಇಬ್ರು ಅಂತ ಹೇಳ್ಕೊಂಡು 7 ಮಂದಿ ಬಹಳ ಸುಲಭವಾಗಿ ಅಲ್ಲಿಂದ ಎಸ್ಕೇಪ್ ಆಗಿ ಓಡ್ತಾರೆ. ಇದೆಲ್ಲ ಪೊಲೀಸ್ ಕೆಳಗಡೆ ಇರುವಂತ ಸಂದರ್ಭದಲ್ಲೇ. 8ನೇ ವ್ಯಕ್ತಿ ಅಂತೂ ಅಲ್ಲೇ ಇರ್ತಾನೆ. ಪೊಲೀಸರು ಮೇಲೋಗಿ ನೋಡಿದ್ರು ತಗ್ಲಾಕೊಳ್ಳೋನು, ಸರಿಯಾಗಿ ಗಮನ ಕೊಟ್ಟಿಲ್ಲ ಪೊಲೀಸರು. ಪ್ರದೀಪ್ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರದೀಪ್, ಈಗ ಕಳ್ತನ ಮಾಡುವಂತ ಸಂದರ್ಭದಲ್ಲಿ ಆನ್ ಟೈಮ್ ಪೊಲೀಸರು ಬಂದ್ರು ಅಂತ ಸಮಾಧಾನ ಪಡ್ಕೊಬೇಕು, ಬಂದ್ರು ಕೂಡ ಅಲ್ಲೇ ಇದ್ದ ಕಳ್ಳ ಆದ್ರೂ ಆತ ಚಳ್ಳೆ ಹಣ್ಣು ತಿನ್ಸ್ಬಿಟ್ಟ ಅಂತೇಳಿ ಪೊಲೀಸರ ಮೇಲೆ ಅಸಮಾಧಾನ ಪಡ್ಕೊಬೇಕು. ಹಂಗಿದೆ ಈ ಕತೆ ಪ್ರದೀಪ್.
ಖಂಡಿತ ಮಲ್ತೇಶ್, ಈ ಒಂದು ಘಟನೆ ನಡೆದಿರುವಂತದ್ದು ಶುಕ್ರವಾರ ತಡರಾತ್ರಿ 3:30 ಸುಮಾರಿಗೆ ಒಂದು ಸೆಕ್ಯೂರಿಟಿಯ ಎಚ್ಚರಿಕೆ ಅಂತ ಹೇಳಿ ಈ ಒಂದು ದರೋಡೆ ತಪ್ಪಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವಾಗ ಕಳ್ಳರು ಈ ಒಂದು ದಾಳಿಯನ್ನ ಮಾಡ್ತಾರೆ, ಈ ವೇಳೆ ಸೆಕ್ಯೂರಿಟಿಗೆ ಎಚ್ಚರ ಆಗುತ್ತೆ. ಅಂದ್ರೆ ಕಳ್ಳರು ಬೀಗವನ್ನ ಹೊಡಿತಾ ಇರ್ತಾರೆ. ಈ ಬೀಗ ಹೊಡೆಯೋ ಶಬ್ದಕ್ಕೆ ಅಲ್ಲಿದ್ದಂಥ ಸೆಕ್ಯೂರಿಟಿ ಒಬ್ಬನಿಗೆ ಎಚ್ಚರ ಆಗಿ ತಕ್ಷಣವೇ ಪೊಲೀಸರಿಗೆ ಕರೆಯನ್ನ ಮಾಡ್ತಾನೆ. ಈ ಒಂದು ಕರೆ ಮಾಡಿದ ತಕ್ಷಣ ಕೂಡ ಅಂದ್ರೆ 112 ವಾಹನ ಕೂಡ ಅಲ್ಲಿಗೆ ಬರುತ್ತೆ. ಆದ್ರೆ ಪೊಲೀಸರಿಗೆ ಬಂದ ಸೈರನ್ ಶಬ್ದ ಕೇಳಿದ ತಕ್ಷಣ ಕಳ್ಳರು ಅಲ್ಲೇ ಔತ್ಕೊಳ್ತಾರೆ. ಯಾರಿಗೂ ಸಹ ಕಾಣದ ರೀತಿ ಅಂತ ಔತ್ಕೊಂಡಾಗ ಪೊಲೀಸರಿಗೂ ಸಹ ಅವ್ರನ್ನ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ವೇಳೆ ಒಂದು ಮೂರು ಗಂಟೆ ಅಂದ್ರೆ 5 ಗಂಟೆ ತನಕನೂ ಸಹ ಪೊಲೀಸರು ಅವ್ರನ್ನ ಸರ್ಚ್ ಮಾಡ್ತಾರೆ. ಆದ್ರೂ ಸಹ ಇವ್ರನ್ನ ಒಬ್ರು ಸಹ ಸುಳಿವು ಸಿಗಲ್ಲ. ಈ ಎಲ್ಲ ಒಂದು ಕಳ್ಳ ಪೊಲೀಸ್ ಆಟ ಒಂದು ರೀತಿ ಇರುವಂತ ದೃಶ್ಯಗಳು ಎಲ್ಲ CCTVಯಲ್ಲಿ ಸೆರೆಯಾಗಿದೆ. ಸದ್ಯ ಈ ಜ್ಯುವೆಲರ್ಸ್ ಅಂದ್ರೆ 2-3 ಜ್ಯುವೆಲರ್ಸ್ ಅಂಗಡಿಗಳನ್ನ ಬೀಗವನ್ನ ಹೊಡೆದಿದ್ದು ಕಳ್ತನಕ್ಕೆ ಪ್ರಯತ್ನ ಪಟ್ಟಾಗ ಈ ಒಂದು ವಿಫಲ ಆಗಿರುವಂತದ್ದು. ಸದ್ಯ ಈ ಬಗ್ಗೆ ಸಿಟಿ ಮಾರ್ಕೆಟ್ ಪೊಲೀಸರಿಗೆ ಯಾವುದೂ ಸಹ ದೂರನ್ನ ನೀಡಿಲ್ಲ ಯಾವುದೇ ಜ್ಯುವೆಲರಿ ಮಾಲೀಕರು. ಯಾಕಂತ ಹೇಳಿದ್ರೆ ಕಳ್ತನ ಆಗದೆ ಇರುವ ಕಾರಣಕ್ಕೆ. ಆದ್ರೂ ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಸಿಟಿ ಮಾರ್ಕೆಟ್ ಪೊಲೀಸರು ಈಗ ಈ ಒಂದು ಘಟನೆಗೆ ಸಂಬಂಧಪಟ್ಟಂತ ಕಳ್ಳರ ಫಿಂಗರ್ ಪ್ರಿಂಟ್ ಕಲೆಕ್ಟ್ ಮಾಡ್ಕೊಂಡು ಅವ್ರ ಮಾಹಿತಿಯನ್ನ ಕಲೆಕ್ಟ್ ಅಂದ್ರೆ CCTVಯಲ್ಲಿ ಸೆರೆಯಾಗಿರೋ ದೃಶ್ಯಗಳನ್ನ ಇಟ್ಕೊಂಡು ಅವ್ರನ್ನ ಅಂದ್ರೆ ಮುಂದೆ ಅಥವಾ ಹಿಂದೆ ಯಾರು ಇವರು MOBಗಳಿದಾರಾ, ಈ ಹಿಂದೆ ಎಲ್ಲಾರು ಕಳ್ತನ ಮಾಡಿದಾರಾ ಅಂತ ಹೇಳಿ ಫಿಂಗರ್ ಪ್ರಿಂಟ್ಗಳನ್ನು ಸಹ ಸಂಗ್ರಹ ಮಾಡ್ಕೊಂಡು ಮುಂದೆ ಈ ರೀತಿ ಆಗ್ಬಾರ್ದು, ಅವ್ರನ್ನ ಹಿಡಿಬೇಕು ಅಂತ ಹೇಳಿ ಈಗ ಅವ್ರಿಗೋಸ್ಕರ ಬಲೆಯನ್ನ ಬೀಸಿ ಅವ್ರನ್ನ ಹುಡುಕ್ತಾ ಇದ್ದಾರೆ Maltesh.
Thank you Pradeep. So ಇದೇ ಕಳ್ಳರು ಗುಂಪು ಹೀಗೆ ಸರಣಿ ಕಳ್ಳತನಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ನೋಡಿ, ಅಲ್ಲಿನ ಸೆಕ್ಯೂರಿಟಿ ಸಿಸ್ಟಮ್ ಬಹಳ ಚೆನ್ನಾಗಿದೆ. ಹೀಗೆ ಹೋಗ್ತಾ ಇದ್ದ ಹಾಗೆ ಅಲ್ಲಿ ಸೈರನ್ ಕೂಗೋದಕ್ಕೆ ಶುರುವಾಗಿದೆ. ಈ ಕಳ್ಳರು ಆ ನಂತರದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ.
ಆಮೇಲೆ ಅಟ್ಲೀಸ್ಟ್ ಈಗ ಇದೆಲ್ಲ ಆಗಿ ಹೋಗಿದೆ, ಇವರು ಈಗ ಎಸ್ಕೇಪ್ ಅಂತೂ ಆಗಿದ್ದಾರೆ. ಈಗಲಾದ್ರೂ ಇವ್ರನ್ನ ಹಿಡಿಯೋ ಕೆಲಸ ಆಗ್ಬೇಕಿದೆ. ಯಾಕಂದ್ರೆ ಬಹಳ ಕ್ಲಿಯರ್ ಆಗಿ ಮುಖಚಾರೆ ಮತ್ತೊಂದು ಎಲ್ಲ ಇಲ್ಲಿ ಪತ್ತೆ ಆಗಿದೆ. ನೋಡ್ಬೇಕಿದೆ ಪೊಲೀಸರು ಆ ಕಾರ್ಯಾಚರಣೆ ಏನಾದರೂ ಮಾಡ್ತಾರಾ ಈಗ ಏನೇ ಎತ್ತ ಅಂತ ಹೇಳಿ.